ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ಡಿಸೆಂಬರ್ ಹದಿಮೂರರಂದು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಸದರಿ ಲೋಕ ಅದಾಲತ್ನಲ್ಲಿ ಸಾರ್ವಜನಿಕರು ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಮತ್ತು ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಇತ್ಯರ್ಥಪಡಿಸಬೇಕು ಎಂದು ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ತಾಲೂಕು ಕಾನೂನು ಸೇವೆಗಳ ಸಮಿತಿ ಅಧ್ಯಕ್ಷರೂ ಆದ ಆರ್ ಮಹೇಶ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜಿ ಸಂಧಾನದ ಮೂಲಕ ಪ್ರಕರಣ ಇತ್ಯರ್ಥಪಡಿಸಲು ಇಚ್ಛಿಸಿದಲ್ಲಿ ಮುಂಚಿತವಾಗಿ ಸಂಬಂಧಪಟ್ಟ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅಥವಾ ತಾಲೂಕು ಕಾನೂನು ಸೇವೆ ಸೇವೆಗಳ ಸಮಿತಿಗಳಿಗೆ ಆನ್ಲೈನ್ ಅಥವಾ ವಿಡಿಯೋ ಕಾನ್ಫರೆನ್ಸ್ ಅಥವಾ ಇಮೇಲ್ ಮುಖಾಂತರ ಅಥವಾ ಖುದ್ದಾಗಿ ಭೇಟಿ ನೀಡಿ ಮಾಹಿತಿ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಜತೆಗೆ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಇತ್ಯರ್ಥಪಡಿಸಲು ಸಂಬಂಧಪಟ್ಟ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಗಳನ್ನು ಮತ್ತು ತಾಲೂಕು ಕಾನೂನು ಸೇವೆಗಳ ಸಮಿತಿಗಳನ್ನು ಖುದ್ದಾಗಿ ಆನ್ಲೈನ್ ಅಥವಾ ವಿಡಿಯೋ ಮೂಲಕ ಕಾನ್ಫರೆನ್ಸ್ ಅಥವಾ ಇಮೇಲ್ ಅಥವಾ ವಾಟ್ಸಪ್ ಅಥವಾ ಎಲೆಕ್ಟ್ರಾನಿಕ್ ಮೂ ಎಲೆಕ್ಟ್ರಾನಿಕ್ ಮೋಡ್ ಮೂಲಕ ಸಂಪರ್ಕಿಸಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬೇಕೆಂದು ಕೋರಿದರು. ಪ್ರತಿದಿನ ಪಾಂಡವಪುರದ ಎಲ್ಲ ನ್ಯಾಯಾಲಯಗಳಲ್ಲಿ ಲೋಕ ಅದಾಲತ್ಗೆ ಸಂಬಂಧಿಸಿದಂತೆ ಪೂರ್ವಭಾವಿ ಬೈಠಕ್ ಅಥವಾ ಪೀಠಗಳು ನಡೆಯಲಿವೆ. ನೀರಿನ ಬಿಲ್ ಪಾವತಿ, ಟೆಲಿಫೋನ್ ಬಿಲ್, ವಿದ್ಯುತ್ ಬಿಲ್ ಹಾಗೂ ಸಣ್ಣಪುಟ್ಟ ಬ್ಯಾಂಕ್ ಸಾಲ ವಸೂಲಾತಿಗಾಗಿ ಹಾಗೂ ನ್ಯಾಯಾಲಯದಲ್ಲಿ ಬಾಕಿ ಇರುವ ಸಿವಿಲ್ ವ್ಯಾಜ್ಯ ಮತ್ತು ಚೆಕ್ ಬೌನ್ಸ್ ಪ್ರಕರಣಗಳನ್ನು ರಾಜಿ ಮುಖಾಂತರ ವಿಶೇಷ ಪೀಠ ನಡೆಯಲಿದ್ದು, ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಪಾಂಡವಪುರ ತಾಲೂಕಿನಲ್ಲಿ ನವೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಅನ್ವಯ ಬಾಕಿ ಇದ್ದ ಪ್ರಕರಣಗಳನ್ನು ರಾಜಿಗಾಗಿ ತೆಗೆದುಕೊಳ್ಳಲಾಗಿದ್ದು, ಎಂವಿಸಿ ಪ್ರಕರಣಗಳು ನೂರ ಮೂವತ್ತು, ಎಂಎಂಆರ್ಡಿ ಪ್ರಕರಣಗಳು ಹತ್ತು, ಎಲ್ಐಸಿ ಪ್ರಕರಣ ಪ್ರಕರಣಗಳು ನಾಲ್ಕು, ವಿಭಾಗದ ದಾವೆ ಪ್ರಕರಣಗಳು ನೂರ ನಲವತ್ತಾರು, ಇತರೆ ಸಿವಿಲ್ ಪ್ರಕರಣಗಳು ಇನ್ನೂರು, ನಿರ್ದಿಷ್ಟ ಪರಿಹಾರಕ್ಕಾಗಿ ದಾವೆ ಇನ್ನೂರತ್ತು, ಕ್ರಿಮಿನಲ್ ಪ್ರಕರಣಗಳು ನಲವತ್ತೆಂಟು, ಎನ್ಐ ಆಕ್ಟ್ ಪ್ರಕರಣಗಳು ಮುನ್ನೂರ ನಲವತ್ತು ಸೇರಿದಂತೆ ಒಟ್ಟು ಸಾವಿರದ ಎಂಬತ್ತೆಂಟು ಪ್ರಕರಣಗಳನ್ನು ಡಿಸೆಂಬರ್ ಹದಿಮೂರರಂದು ನಡೆಯಲಿರುವ ರಾಷ್ಟ್ರೀಯ ಲೋಕ ಅದಾಲತ್ಗೆ ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಳ್ಳಬಹುದು ಎಂದು ತಿಳಿಸಿದರು. ಕಳೆದ ಲೋಕ ಅದಾಲತ್ನಲ್ಲಿ ಒಟ್ಟು ಇನ್ನೂರತ್ತು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗಿದೆ ಎಂದರು. ಗೋಷ್ಠಿಯಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಕಾರ್ಯದರ್ಶಿ ನ್ಯಾಯಮೂರ್ತಿ ಬಿ ಪಾರ್ವತಮ್ಮ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಎನ್ ಬಾಬು, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಗಂಗರಾಜು, ಕಾರ್ಯದರ್ಶಿ ಮೋಹನ್ ಇತರರು ಇದ್ದರು.
ಬಗೆಹರಿಸಬೇಕು ತಾವು ತಮ್ಮ ಪತ್ರಿಕೆಗಳಲ್ಲಿ ವ್ಯಾಪಕ ಒಂದು ಪ್ರಕಟಣೆ ಕೊಟ್ಟು ಪ್ರಚಾರ ಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಹಾಗೂ ನಮ್ಮ ಲೋಕ ಅದಾಲತ್ನಲ್ಲಿ ಈ ಟೆಲಿಫೋನ್ ಬಿಲ್ಲುಗಳು ಬಾಕಿ ಇರುವಂಥ ಪ್ರಕರಣಗಳು ಏನಾದರೂ ಹಣ ಪಾವತಿ ಮಾಡಿದ್ರೆ ಅಂತಹ ಪ್ರಕರಣಗಳನ್ನು ಕೂಡ ನಾವು ರಾಜಿಗೆ ತೆಗೆದುಕೊಳ್ತಾ ಇದ್ದೀವಿ. ವಿದ್ಯುತ್ ಬಿಲ್ಗಳು ಮತ್ತು ಕಂದಾಯ ಪಾವತಿ ಮಾಡಿರುವಂಥ ಪ್ರಕರಣಗಳು ಹಾಗೂ ಈಗ ಸರ್ಕಾರದ ಇತ್ತೀಚಿನ ಆದೇಶದ ಪ್ರಕಾರ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತನೇ ಇಪ್ಪತ್ತನೇ ಸಾಲಿನವರೆಗೂ ದಾಖಲಾಗಿರುವಂತಹ ಪೊಲೀಸ್ ಇಲಾಖೆಯ ಈ ಚಲನ್ ಪ್ರಕರಣಗಳಲ್ಲಿ ಶೇಕಡ ಐವತ್ತರಷ್ಟು ರಿಯಾಯಿತಿ ನೀಡಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ನಮ್ಮ ಸರ್ಕಾರ ಆದೇಶ ಹೊರಡಿಸಿದೆ. ಅದನ್ನು ಕೂಡ ನಾವು ಅಂತಹ ಪ್ರಕರಣಗಳನ್ನು ಕೂಡ ಲೋಕ ಅದಾಲತ್ತಲ್ಲಿ ತೆಗೆದುಕೊಂಡು ಇತ್ಯರ್ಥ ಮಾಡ್ತಾ ಇದ್ದೀವಿ ಅಂತೇಳಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ನಾವು ತಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಈಗ ಈ ವರ್ಷದ ಕೊನೆ ಲೋಕ ಅದಾಲತ್ ಇದು. ಈ ಹಿಂದೆ ನಡೆದಂಥ ಲೋಕ ಅದಾಲತ್ತಲ್ಲಿ ಕೂಡ ತಾವು ವ್ಯಾಪಕ ಪ್ರಚಾರ ಕೊಟ್ಟು ಸಾಕಷ್ಟು ಪ್ರಕರಣಗಳನ್ನು ನಾವು ಇತ್ಯರ್ಥ ಮಾಡೋದಕ್ಕೆ ಒಂದು ಸಹಕಾರ ಕೊಟ್ಟಿದ್ದೀರಿ. ಅದೇ ರೀತಿ ಈ ಒಂದು ಕೊನೆಯ ಲೋಕ ಅದಾಲತ್ತು ಕೂಡ ಯಶಸ್ವಿ ಆಗೋದಕ್ಕೆ ತಮ್ಮ ಸಹಕಾರ ಬೇಕಾಗಿದೆ. ನಾವು ಲಾಸ್ಟು ಲೋಕ ಅದಾಲತ್ತು ಹದಿಮೂರು ಒಂಬತ್ತು ಇಪ್ಪತ್ತೈದರಂದು ಮಾಡಿದ್ದು. ಆ ಒಂದು ಲೋಕ ಅದಾಲತ್ತಲ್ಲಿ ಒಟ್ಟು ಇನ್ನೂರ ಹತ್ತು ಪೆಂಡಿಂಗ್ ಇದ್ದಂಥ ಪ್ರಕರಣಗಳನ್ನು ನಾವು ಇಲ್ಲಿ ರಾಜಿ ಮಾಡಿ ಮುಗಿಸಿದ್ದೀವಿ. ಒಟ್ಟು ಐದು ನ್ಯಾಯಾಲಯಗಳಿಂದ ನಮ್ಮ ಎಲ್ಲ ನ್ಯಾಯಾಧೀಶರು ಸಹಕಾರದಿಂದ ಅದೆಲ್ಲ ಮುಗಿದಿದೆ. ಹಾಗಾಗಿ ಈ ಒಂದು ಲೋಕ ಅದಾಲತ್ತು ಕೂಡ ತಾವು ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ಕೊಂತೀವಿ. ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೂ ಈ ಒಂದು ಕಾರ್ಯಕ್ರಮ ನಮ್ಮ ನ್ಯಾಯಾಂಗ ಸಂಕೀರ್ಣದಲ್ಲಿ ಇರೋದ್ರ ಬಗ್ಗೆ ಅವರಿಗೆ ಮಾಹಿತಿ ಹೋಗಬೇಕು. ಅವರ ಕಕ್ಷಿದಾರಗಳು ಅವರ ವಕೀಲರನ್ನು ಸಂಪರ್ಕಿಸಿ ಪ್ರಕರಣಗಳನ್ನು ಇತ್ಯರ್ಥ ಮಾಡಿಕೊಳ್ಳುವಂಥ ಒಂದು ವ್ಯಾಪಕ ಪ್ರಚಾರ ಕೊಡಬೇಕಾಗಿ ತಮ್ಮಲ್ಲಿ ಮನವಿ. ಅಲ್ಲಿ ಸಾಕಷ್ಟು ಪ್ರಕರಣಗಳು ಈಗ ರಾಜಿ ಆಗಿದೆ ಅಂತ ತಾನು ತಮಗೆ ನಾನು ಅಂಕಿ ಸಂಖ್ಯೆ ಕೊಟ್ಟಾಗ fifty percent of the litigants and advocates are cooperating. Therefore this much of cases are settled. Police ಠಾಣೆಯಲ್ಲಿ ಎಷ್ಟು ಈಗ ಪ್ರಕರಣಗಳಲ್ಲಿ ರಾಜಿ ಮಾಡ್ಬೋದು. ಅಲ್ಲೇ ಪೊಲೀಸ್ ಠಾಣೆ ಕರೆಸಿ ಮಾತುಕತೆ ನಡೆಸಿ ಒಂದು ಅವಕಾಶ ಕೊಡ್ತಾರೆ. ಬಟ್ ಎಲ್ಲ ಪ್ರಕರಣಗಳಲ್ಲೂ ಅವ್ರು ರಾಜಿ ಮಾಡ್ಸೋಕ್ಕಾಗೋದಿಲ್ಲ. ಪೊಲೀಸ್ ಠಾಣೆಗೆ ಏನು ದೂರುದಾರ ಇರ್ತಾರೆ, ದೂರುದಾರ ಕೊಟ್ಟಂಥ ದೂರಿನ ಮೇಲೆ ಸಂಜ್ಞೇಯ ಅಪರಾಧ ಕಂಡು ಬಂದರೆ ಅವರು ಕಡ್ಡಾಯವಾಗಿ ಪ್ರಥಮ ವರ್ತಮಾನ ವರದಿ ದಾಖಲು ಮಾಡಬೇಕು ಅಂತ ಹೇಳಿ ಕಡ್ಡಾಯವಾಗಿರೋದ್ರಿಂದ ಅವರು ಅದನ್ನು ಎಫ್ I R ಮಾಡಿ ಕೋರ್ಟಿಗೆ ಕಳಿಸ್ಕೊಡ್ತಾರೆ. ಎಲ್ಲ ಪ್ರಕರಣಗಳಲ್ಲೂ ರಾಜಿ ಮಾಡೋದಕ್ಕೆ ಪೊಲೀಸರಿಗೆ ಅಧಿಕಾರ ಇಲ್ಲ. ಹಾಗಾಗಿ ನಮ್ಮ ಮುಂದೆ ಬಂದಂಥ ಪ್ರಕರಣಗಳಲ್ಲಿ ನ್ಯಾಯಾಲಯಗಳಿಗೆ ರಾಜಿ ಮಾಡುವಂಥ ಪ ಅಧಿಕಾರ ಇತ್ತು. ಅಂಥ ಪ್ರಕರಣಗಳನ್ನು ನ್ಯಾಯಾಲಯ ಸಂಬಂಧಪಟ್ಟಂಥ ದೂರುದಾರರ ಒಂದು ಅನು ಸಮ್ಮತಿ ಪಡೆದುಕೊಂಡು ಮುಗಿಸುವಂಥ ಅವಕಾಶ ನಡೀತಾ ಇದೆ.
ಸೊ ಕೆಲವೊಂದು ಅಟ್ರಾಸಿಟಿ ಸುಳ್ಳು ಅಟ್ರಾಸಿಟಿ ಪ್ರಕರಣಗಳಾಗ್ತವೆ ಅಂತೇಳಿ ಕೇಳಿ ಬಂದಿದೆ ಅದ್ರ ಬಗ್ಗೆ.
ಈಗ ಒಂದು ಕಾಯ್ದೆ ಬಂದಾಗ ಅದರ ಒಂದು ಉಪಯೋಗಕ್ಕಿಂತ ದುರುಪಯೋಗ ಎಲ್ಲ ಕಾಯ್ದೆಗಳಲ್ಲೂ ಇದ್ದೇ ಇರ್ತದೆ. ಆ ಥರ ಆಗ್ತದೆ, ಆಗಲ್ಲ ಅಂತ ನಾನು ಹೇಳಲ್ಲ, ಆಗ್ತದೆ. ಅದು ಏನು ಮಾಡೋಕ್ಕಾಗೋದಿಲ್ಲ. ಕಾಯ್ದೆ ಅವಕಾಶ ಕೊಟ್ಟಾಗ ಬಳಕೆನೂ ಆಗ್ತದೆ, ದುರ್ಬಳಕೆನೂ ಆಗ್ತದೆ. ಅದು ದುರ್ಬಳಕೆ ಅಂತ ಹೇಳೋಕ್ಕಾಗಲ್ಲ, ಆಗುತ್ತೆ. ನೀವು ಹೇಳಿದ ರೀತಿ ಹತ್ತು ಪರ್ಸೆಂಟ್ ಭಾಗ ಬಳಕೆಗಿಂತ ದುರ್ಬಳಕೆನೇ ಜಾಸ್ತಿ ಆಗ್ತಾ ಇದೆ. ಅದು ನಮ್ಮ ಗಮನ ಇರ್ತದೆ. ಲೋಕ್ ಅದಾಲತ್ತಿಂದ ಬಿ ಎನ್ ಎಸ್ ಎಸ್ ಬಂದ ಮೇಲೆ ಅವರು ಕಡ್ಡಾಯವಾಗಿ ನೀವು ಎಫ್ I ಆರ್ಗಳನ್ನ ಮಾಡಲೇಬೇಕು ಅನ್ನೋದು ನಿರ್ದೇಶನ ಇದೆ. ಈಗ ಎರಡೂ ಕಡೆನೂ ಅಸಾಲ್ಟ್ ಕೇಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಪ್ರಕರಣಗಳಾಗಿರ್ಬೋದು, ಎರಡೂ ದೂರುದಾರರು ಕೊಟ್ಟಾಗ ಅವರು ಪ್ರಕರಣ ದಾಖಲಿಸ್ಕೊಳ್ತಾರೆ. ದಾಖಲಿಸ್ಕೊಂಡು ಅದನ್ನು ನಮಗೆ ಚಾರ್ಜ್ ಶೀಟ್ ಹಾಕಿ ಕಳಿಸ್ಕೊಡ್ತಾರೆ. ಆಗ ಇಲ್ಲಿ ನಾವು ಮತ್ತೆ ಇಲ್ಲೇನೂ ಆಗಲ್ಲ, ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಅವ್ರಿಗೆ ಚಾರ್ಜ್ ಶೀಟ್ ಬಗೆಹರಿಯುತ್ತೆ. ಇಲ್ಲಿ ನಾವು ಮತ್ತೆ ಪುನಃ ಅವ್ರಿಗೆ ಅವಕಾಶ ಕೊಟ್ಟು ಕೇಳ್ತೀವಿ ನಾವು ಕೋರ್ಟಲ್ಲಿ, ರಾಜಿ ಏನಾದರೂ ಆರೋಪಣೆ ಮಾಡ್ಕೊಳ್ಳಿ, ರಾಜಿ ಆಗೋ ಪ್ರಕರಣಗಳಿದ್ರೆ ರಾಜಿ ಮಾಡ್ಕೊಳ್ಳಿ ಅಂತ ಪ್ರಕರಣಗಳಲ್ಲಿ ರಾಜಿ ಆಗೋ ಸಾಧ್ಯತೆಗಳಿರ್ತವೆ. ಕೇಸು ಮತ್ತು ಪೊಲೀಸ್ ಕೇಸ್ ಎರಡನ್ನೂ ರಾಜಿ ಮಾಡ್ಕೊಳ್ಳೋದಕ್ಕೆ ಉದಾಹರಣೆಗೆ ಕೋರ್ಟಲ್ಲಿ ಎರಡೂ ಪಕ್ಷದವರು ಬಿಡುಗಡೆ ಆದಂಗಿದ್ದಾರೆ, ರಾಜಿ ಮಾಡ್ತಾರೆ. ಅವರು ಚಾರ್ಜ್ ಶೀಟ್ ಹಾಕಿದ ತಕ್ಷಣ ಮುಗಿದೋಗ್ಬಿಡಲ್ಲ. ನ್ಯಾಯಾಲಯದಲ್ಲಿ ಎಲ್ಲನೂ ಅವರು ಹಾಕಿರುವಂಥ ಚಾರ್ಜ್ ಶೀಟು, ಸಾಕ್ಷಿದಾರನ ವಿಚಾರಣೆ ಮಾಡ್ತಾರೆ, ಹೇಳಿಕೆಗಳು ಮತ್ತು ದಾಖಲಾತಿಗಳನ್ನು ಎಲ್ಲನೂ ಪರಿಶೀಲನೆ ಮಾಡಿ ಅವ್ರಿಗೊಂದು ಆದೇಶ ಸಿಗ್ತದೆ. ಅವ್ರು ಹಾಕಿದ ತಕ್ಷಣ ಆಗಲ್ಲ. ನೀವು ಹೇಳ್ ಹೇಳ್ದಂಗೆ ಕಾಯ್ದೆ ಇದ್ದಾಗ ಬಳಕೆಗಿಂತ ದುರ್ಬಳಕೆ ಆಗ್ತದೆ, ಅದೆಲ್ಲ ನಡೀತದೆ ರೀ. ಅದು ಕೋರ್ಟಲ್ಲಿ ಏನು ಮಾಡೋಕ್ಕಾಗಲ್ಲ. ನಾವು ನಮ್ಮ ಒಂದು ಪ್ರಕ್ರಿಯೆ ಒಳಗಡೆ ಬಂದಾಗ ನಾವೇನಾದರೂ ಅದನ್ನು ಕ್ರಮ ತಗೊಳ್ಳೋದು, ಅದನ್ನು ನಾವೇನು ಮಾಡೋಕ್ಕಾಗಲ್ಲ.
ಹಲವಾರು ನಾವು ಬಗೆಹರಿಸ.
ಸಮಸ್ಯೆಗಳು ಬಗೆಹರಿಸೋಕ್ಕೆ ಆಗೋದಿಲ್ಲ, ಕೋರ್ಟಲ್ಲಿ ಕೂಡ ಬಗೆಹರಿಸೋಕ್ಕಾಗೋದಿಲ್ಲ. ಕಕ್ಷಿದಾರರು ಅವರವರ ಒಂದು ವೈಯಕ್ತಿಕ ಪ್ರತಿಷ್ಠೆ, ಅವರ ಒಂದು ಹಠ, ಇದಕ್ಕೆ ಬಿದ್ದಂಥ ಪ್ರಕರಣಗಳನ್ನು ನಾವು ಯಾವಾಗಲೂ ಬಗೆಹರಿಸೋಕ್ಕಾಗೋದಿಲ್ಲ. ಕೆಲವೊಂದು ಪ್ರಕರಣಗಳು ಒಂದು ಎರಡು ನಿಮಿಷ ನಾವು ಮಾತಾಡಿದ ಪ್ರಕರಣಗಳು ಸಮಯ ತಗೊಂಡು ಬಗೆಹರಿದಿರೋ ಪ್ರಕರಣಗಳು ಇದ್ದಾವೆ. ನೀವು ಗಂಟೆಗಟ್ಟಲೆ ಮಾತಾಡಿದ್ರು ಕೆಲವೊಂದು ಪ್ರಕರಣಗಳು ಬಗೆಹರಿದಿಲ್ಲ. ಅದು ಅವರವರ ವೈಯಕ್ತಿಕ ವಿಚಾರಗಳು, ಅದು ಅವ್ರವ್ರಿಗೆ ಗೊತ್ತು ಯಾಕೆ ಬಗೆಹರಿಸ್ಕೊಳ್ಳೋದಿಲ್ಲ ಅಂತ ಆ ಕಕ್ಷಿದಾರರಿಗೆ ಗೊತ್ತು.